ರಾಜ ಕೇಳಿದ ಮಂತ್ರಿಗೆ, ಅಲ್ಲಪ್ಪ, ಎಲ್ಲ ಪುರಾಣ ಇತಿಹಾಸದೊಳಗೆ ಕೇಳ್ತೀವಿ, ಸಾಕ್ಷಾತ್ ಪರಮೇಶ್ವರ ಬಂದ, ಪಾರ್ವತಿ ಬಂದ, ಅವರೇ ಯಾಕೆ ಬರಬೇಕು ಭೂಲೋಕಕ್ಕೆ, ಯಾಕೆ ಬರಬೇಕು ಅಂತ ಪ್ರಶ್ನೆ ಮಾಡಿದ. ಮಂತ್ರಿಗೆ ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗಲಿಲ್ಲ. ಅವಾಗ ಮಂತ್ರಿ ಹೇಳಿದ, ರಾಜರೇ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿತ್ತು ಅಂತ ನನಗೊಂದು 15 ದಿವಸ ಟೈಮ್ ಕೊಡ್ರಿ ಅಂದ. ನಾವು ಎಷ್ಟು ದಿವಸ? 15 ದಿವಸ ಟೈಮ್ ಕೊಡ್ರಿ ಅಂತ ತಿಳ್ಕೊಂಡು ಹೇಳಿದ್ದಕ್ಕೆ, ಆಯ್ತಪ್ಪ, ನೀ 15 ದಿವಸ ಅಲ್ಲ, ಒಂದು ತಿಂಗಳು ತಗೋ, ಆದ್ರೆ ನನಗೆ ಉತ್ತರ ಕೊಡಬೇಕು ಅಂದ. ಆಯಿತು ಅಂತ ತಿಳ್ಕೊಂಡು ಒಂದು 15 ದಿವಸ ಆದ ಮೇಲೆ ಆ ಮಂತ್ರಿ ರಾಜನಿಗೆ ಹೇಳಿದ, ರಾಜರೇ, ಮತ್ತು ಹಿಂಗೆ ಪಕ್ಕದ ಊರೊಳಗೆ ಒಂದು ಉತ್ಸವ ನಡೆಯಕತ್ತದ, ಆ ಉತ್ಸವ ನಡಿಬೇಕು ಅಂತಂದ್ರೆ ನಾವೆಲ್ಲರೂ ಕೂಡ ಹೋಗೋಣ. ನಿಮ್ಮ ಮನೆಯೊಳಗೆ ನಿಮ್ಮ ಮಡದಿಯವರು ರಾಣಿಯವ್ರನ್ನ ಕರ್ಕೋರಿ, ನಿಮ್ಮ ಮಕ್ಕಳನ್ನು ಕರ್ಕೋರಿ, ನಿಮ್ಮ ಮಗನನ್ನು ಕರ್ಕೋರಿ, ಎಲ್ಲರನ್ನು ಕರ್ಕೊಂಡು ಹೋಗೋಣ ನಡ್ರಿ ಅಂತ. ಎಲ್ಲರೂ ತಯಾರಾಗಿ ಹೊಂಟಿದ್ರು. ಹೋಗಬೇಕಾಗಿತ್ತು ಅಂತಂದರೆ ನೀವೆಲ್ಲ ಈ ಊರಿನಿಂದ ಆ ಊರಿಗೆ ಹೋಗಬೇಕಾಗಿತ್ತು, ಹೊಳಿ ದಾಟಬೇಕಲ್ಲ, ಅಲ್ಲಿಯೂ ಕೂಡ ಹೊಳಿ ದಾಟಬೇಕಾಗಿತ್ತು. ಅವಾಗ ಮಂತ್ರಿ ಹೇಳ್ದ, ಮತ್ತು ರಾಜರ ಹೊಳಿ ದಾಟಬೇಕು, ಅದಕ್ಕೆ ಈ ನಾವಿನೊಳಗೆ ಹೋಗೋಣ ಅಂತ ತಿಳ್ಕೊಂಡು ಹೇಳಿದರು. ಆಯಿತು ಅಂತ ತಿಳ್ಕೊಂಡು ಅಂಬಿಗ ಅಲ್ಲಿ ನಾವನ್ನು ಹೊಡಿಬೇಕು ಅಂತ ತಿಳ್ಕೊಂಡು ಅಂಬಿಗ ಒಂದಿಷ್ಟು ತಯಾರು ಮಾಡ್ಕೊಂಡು ಮುಂದ್ಗಡೆ ಸಿದ್ಧತೆ ಮಾಡ್ಕೊಂಡು ಹುಟ್ಟು ಹಾಕೋತ ಹುಟ್ಟು ಹಾಕೋತ ನಟ್ ನಡು ಹೊಳೆಯಾಗ ಬಂತು. ಏನು ಬಂತ್ರಿ? ಹಡಗು ಹೊಳೆಯಾಗ ಬಂತು. ಯಾವಾಗ ಹಡಗು ಹೊಳೆಯಾಗ ಬಂತಲ್ಲ, ಹಡಗಿನೊಳಗೆ ರಾಜ ರಾಣಿ ಆ ಇಬ್ಬರಿಗಿರ್ತಕ್ಕಂಥ ಒಂದ ಒಂದು ಪ್ರೀತಿಯ ಮಗ, ಅದು 2 ವರ್ಷದ ಮಗ, ಸಣ್ಣ ಮಗ ಇತ್ತದು, ಭಾಳ ಮುದ್ದು ಮುದ್ದಾಗಿ ಮಗ ಇತ್ತು. ಮುದ್ದು ಮುದ್ದಾಗಿ ಮಗ ಇರುವಂಥ ಪ್ರಸಂಗದೊಳಗೆ ರಾಜನಿಗೆ ಉತ್ತರ ಕೊಡಬೇಕು ಅಂತ ತಿಳ್ಕೊಂಡು ಮಂತ್ರಿ ಏನು ಮಾಡಿದ್ದ ಅಂತಂದ್ರೆ, ಆ ಮಗನನ್ನ ಆಟ ಆಡ್ಸ್ಕೋತ ಆಟ ಆಡ್ಸ್ಕೋತ ಆ ಮಗನ ಪ್ರೀತಿಯ ಒಂದೇ ಮಗನನ್ನು ತಗೊಂಡು ತಗೊಂಡು ಆಟ ಆಡ್ಸ್ಕೋತ ಆಟ ಆಡ್ಸ್ಕೋತ ಪಟ್ನ ಒಂದಿಷ್ಟು ಹೊಳ್ಯಾಗ ಆ ಮಗನನ್ನು ಒಗದಂಗೆ ಮಾಡಿಬಿಟ್ಟ. ಏನು ಹೊಳ್ಯಾಗ ಒಗದ ತಕ್ಷಣದೊಳಗೆ ಅವಾಗ ರಾಜ ಏನು ಮಾಡ್ಬೇಕೀಗ? ಆ ರಾಜ ನನ್ನ ಮಗನನ್ನು ಒಗದಲ್ಲ ಅಂತ ತಿಳ್ಕೊಂಡು ಯಾರಿಗೂ ಹೇಳಾರ್ದ ರಾಜನ ಆ ಮಗನನ್ನು ಹಿಡಿಯಾಕ ಹೋದ. ಯಾವಾಗ ಹಿಡಿಯಾಕ ಹೋದ ತಕ್ಷಣ ಹೊತ್ಕೊಂಡು ಬಂದು ಮ್ಯಾಗ ನಿಂದ್ರಿಸಿದ, ಅದು ಮಗ ಆಗಿದ್ದಿಲ್ರಿ. ಅದು ಮಂತ್ರಿ ಏನು ಮಾಡಿದ್ದ ಅಂದ್ರೆ, ಆ 2 ವರ್ಷದ ಮಗ ಇತ್ತಲ್ಲ, ಆ 2 ವರ್ಷದ ಮಗನ ರೀತಿಯ ಒಳಗೆ ಒಂದು ಸಕ್ಕರೆ ಗೊಂಬೆ ತಯಾರು ಮಾಡಿದೆವು. ಸೇಮ್ ನೋಡಾಕ ಮಗನ ಥರನೇ ಇತ್ತದು. ಸೇಮ್ ನೋಡಾಕ ಆ ಮಗ ಬೇರೆ ಅಲ್ಲ, ಈ ಗೊಂಬೆ ಬೇರೆ ಅಲ್ಲ. ಸೇಮ್ ನೋಡಾಕ ಒಂದೇ ರೀತಿಯಾಗಿರ್ತಕ್ಕಂಥ ಆ ಮಗನನ್ನು ನೀರಾಗ ಒಗೆದ ತಕ್ಷಣದೊಳಗೆ ರಾಜ ಏನು ವಿಚಾರ ಮಾಡ್ಲಾರ್ದ ನೀರಿನೊಳಗೆ ಜಿಗದ ಆ ಮಗನನ್ನು ಹೊತ್ತುಕೊಂಡು ಬಂದು ಆ ಬುಟ್ಟಿ ಒಳಗಿಟ್ಟ. ಇಟ್ಟ ತಕ್ಷಣದೊಳಗೆ ಮಂತ್ರಿ ಅವನನ್ನು ನೋಡಿ ಅವಾಗ ರಾಜನ ಮಕ ಸಣ್ಣ ಆತು. ರಾಜ ಬೈಯಾಕ ಚಾಲೂ ಮಾಡಿದ, ಏ ಹಿಂಗ್ಯಾಕೆ ಮಾಡಿದೆ ಹಿಂಗ್ಯಾಕೆ ಮಾಡಿದೆ ಅಂತ ತಿಳ್ಕೊಂಡು ಕೇಳಿದ್ದಕ್ಕೆ ಅವಾಗ ಮಂತ್ರಿ ಹೇಳಿದ, ರಾಜರೇ, ನೀವೊಂದು ಪ್ರಶ್ನೆ ಮಾಡಿದ್ರಿ. ಏನು ಪ್ರಶ್ನೆ ಮಾಡಿದ್ರಿ?
ಏನು ಪ್ರಶ್ನೆ ಮಾಡಿದ್ರು? ಯಾವ ಕಾರಣಕ್ಕೋಸ್ಕರವಾಗಿ ಪಾರ್ವತಿ ಪರಮೇಶ್ವರರೇ ಮಹಾತ್ಮರ ಅವತಾರದೊಳಗೆ ಭೂಲೋಕಕ್ಕೆ ಅವರ ಯಾಕೆ ಬರಬೇಕು ಅಂತ ಪ್ರಶ್ನೆ ಮಾಡಿದ್ರಿ. ಹೌದಲ್ಲ, ಮಾಡಿದ್ದೆ. ಅವಾಗ ಹೇಳ್ತಾನೆ ಮಂತ್ರಿ, ನೋಡ್ರಿ ರಾಜರೇ, ನಿಮ್ಮ ಮಗನನ್ನು ನೀರಾಗ ಒಗದಾಗ ನಾವೆಲ್ಲ ಇಲ್ಲಿ ಮಂತ್ರಿಗಳಿದ್ದೀವಿ, ಸೈನಿಕರಿದ್ರು, ಅವರು ಇವರು ಎಲ್ಲರೂ ಕೂತ್ಕೊಂಡಿದ್ರು ಈ ಹಡಗಿನೊಳಗೆ. ನೀವು ಅವ್ರಿಗೆ ಹೇಳಬಹುದಾಗಿತ್ತಲ್ಲ ಮಗ ಬಿದ್ದ ನೀರಾಗಿತ್ತೀರಿ ಅಂತ, ನೀವ ಯಾಕೆ ಜಿಗದ್ರಿ ಅಂದ ನಾವು. ಯಾರು? ಮಂತ್ರಿ ರಾಜನೇ ಕೇಳಿದ, ನೀವ ಯಾಕೆ ಜಿಗದ್ರಿ ಅಂದ. ಅವಾಗ ರಾಜ ಹೇಳ್ದ, ಅದಂಗಾಗತ್ತು, ನನ್ನ ಕರಳದದು, ನನ್ನ ಕರುಳಿನ ಕೂಡ, ನನ್ನ ಕರುಳಿನ ಕುಡಿಯದ ಅದು, ನಾನು ಜನ್ಮ ಕೊಟ್ಟಿರ್ತಕ್ಕಂಥ ಮಗು, ಅದನ್ನು ನಾನು ರಕ್ಷಣೆ ಮಾಡಬೇಕಲ್ಲ ಅಂತ ತಿಳ್ಕೊಂಡು ಜಿಗದ್ನಿ ಅಂತ ತಿಳ್ಕೊಂಡು ಹೇಳಿದಾಗ ಅವಾಗ ಮಂತ್ರಿ ಹೇಳಿದ, ಯಾವ ಕಾರಣಕ್ಕೋಸ್ಕರವಾಗಿ ಪರಮಾತ್ಮ ಮೇಲಿಂದ ಮೇಲೆ ಭೂಲೋಕಕ್ಕೆ ಬರ್ತಾನಂತ ತಿಳ್ಕೊಂಡು ಕೇಳಿದ್ರಲ್ಲ, ಇದಕ್ಕೆ ಇದ ಉತ್ತರ ಐತೆ ನೋಡ್ರಿ ಅಂದ ನಾವು. ಏನು ಉತ್ತರ? ನಾವೆಲ್ಲರೂ ಸಹಿತ ಪರಮಾತ್ಮನ ಮಕ್ಕಳು. ಆತ್ ಆತ್ಮಾಚೆ ಮಂದಿರ್, ದೇಹ ದೇಹಾಚೆ ದೇವಾಲಯ. ಇವೆಲ್ಲ ದೇವಾಲಯಗಳು. ದೇವಾಲಯದ ಒಳಗಡೆ ಇರ್ತಕ್ಕಂಥ ಆತ್ ಆತ್ಮಾಚೆ ಪರಮಾತ್ಮ. ಎಲ್ಲರ ಆತ್ಮದೊಳಗೆ ಪರಮಾತ್ಮ ಅದಾನ ಅನ್ನುವ ಕಾರಣಕ್ಕೋಸ್ಕರವಾಗಿ ನಾವೆಲ್ಲರೂ ಪರಮಾತ್ಮನ ಮಕ್ಕಳದೀವಿ ಅನ್ನುವ ಕಾರಣಕ್ಕೆ ನಮಗೇನಾದರೂ ಆಯಿತು ಅಂತ ತಿಳ್ಕೊಂಡು ಅಧರ್ಮ ಉಂಟಾಗಕತ್ತು ಅಂತ ಪ್ರಸಂಗದೊಳಗೆ ಸಾಕ್ಷಾತ್ ಪರಮಾತ್ಮ ಒಬ್ಬೊಬ್ಬರು ಅವತಾರದೊಳಗೆ ಭೂಲೋಕಕ್ಕೆ ಬರ್ತಾನೆ. ಹಂಗೆ ಇವತ್ತಿನ ದಿವಸ ಪಾರ್ವತಿ ದೇವಿನೇ ಭೂಲೋಕದ ಕಡೆ ಬರಲಿಕ್ಕೆ ಆರಂಭ ಮಾಡ್ತಾ ಇದ್ದಾಳೆ. ಯಾವಾಗ ಭೂಲೋಕದ ಕಡೆ ಬರುವಂಥ ಪ್ರಸಂಗದೊಳಗೆ ವಿಶಾಲವಾಗಿರ್ತಕ್ಕಂಥ ಭಾರತ ದೇಶ, ಭಾರತ ದೇಶದ ಇತಿಹಾಸವನ್ನು ತೆಗೆದು ನೋಡಿದ್ರಿ ಅಂತಂದರೆ ವಿಶಾಲವಾಗಿರ್ತಕ್ಕಂಥ 32,87,263 ಚದುರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ಭಾರತ ದೇಶದೊಳಗೆ ಪ್ರಸ್ತುತ 150 ಕೋಟಿಗೆ ಜನಸಂಖ್ಯೆ ನಮ್ಮ ಭಾರತ ದೇಶದೊಳಗದ. ಎಲ್ಲರೂ ಎಷ್ಟು ಅನ್ಯೋನ್ಯವಾಗಿರ್ತಕ್ಕಂಥ ಜೀವನವನ್ನು ಮಾಡಾಕತ್ತೀವಿ. 150 ಕೋಟಿ ಜನಸಂಖ್ಯೆ ಇಲ್ಲಿ ಭಾರತ ದೇಶದೊಳಗೆ ಹಳ್ಳಿಗಳ ಸಂಖ್ಯೆ ಲೆಕ್ಕ ಮಾಡಿದ್ರಿ ಅಂತಂದ್ರೆ 6,63,663 ಹಳ್ಳಿಗಳು ನಮ್ಮ ಭಾರತ ದೇಶದೊಳಗದಾವ ನೋಡ್ರಿ. 6,63,663 ಹಳ್ಳಿಗಳೊಳಗೆ ನಮ್ಮ ಶಿರಹಟ್ಟಿ ಅನ್ನುವಂಥ ಪುಟ್ಟ ಗ್ರಾಮವೂ ಸಹಿತ ನಮ್ಮ ಭಾರತ ದೇಶದ ಒಂದು ಹಳ್ಳಿಗಳು ಅಂತ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕಾಗ್ತದೆ. ಇಂತಹ ಹಳ್ಳಿ ಹಳ್ಳಿಗಳಲ್ಲಿ ಎಲ್ಲ ಕೂಡ ಆ ಜಾತಿ, ಆ ಮತ, ಈ ಪಂಥ ಎಲ್ಲರೂ ಸಹಿತ ಅನ್ಯೋನ್ಯವಾಗಿರ್ತಕ್ಕಂಥ ಜೀವನವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಹೇಳ್ತಾರಲ್ಲ ನಾಡಗೀತೆ ಒಳಗೆ, ಸರ್ವ ಜನಾಂಗದ ಶಾಂತಿಯ ತೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜೈನರು ಧ್ಯಾನ. ನಾಡಗೀತೆಯಲ್ಲಿ ತಾವೆಲ್ಲ ಹೇಳ್ತಿರಲ್ಲ, ಪ್ರತಿ ದಿವಸ ಈ ಪದ್ಯವನ್ನು ಹೇಳಿ ನಾವು ಸ್ಕೂಲ್ ಒಳಗೆ ಪಾಠ ಪ್ರವಚನವನ್ನು ಕೇಳ್ತಾ ಹೋಗ್ತೀವಿ. ನಮ್ಮ ಭಾರತ ದೇಶದೊಳಗೆ ಆ ಧರ್ಮ ಈ ಧರ್ಮ ಎಲ್ಲವೂ ಸಹಿತ ಅನ್ಯೋನ್ಯವಾಗಿರ್ತಕ್ಕಂಥ ಜೀವನವನ್ನು ಮಾಡ್ತಾ ಇರ್ತೀವಿ. ಅಂಥ ಪವಿತ್ರವಾಗಿರ್ತಕ್ಕಂಥ ಭಾರತ ದೇಶದೊಳಗೆ ಸಾಕ್ಷಾತ್ ಪಾರ್ವತಿ ದೇವಿ ವಿಚಾರ ಮಾಡಿದ್ಲು, ನಾನು ಈ ನಾಡಿನೊಳಗೆ ಹೋದೆ ಅಂತಂದ್ರೆ.